ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ PU ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ 814 ಹುದ್ದೆಗಳನ್ನು ಭರ್ತಿ ಮಾಡ್ತಿದ್ದಾರಂತೆ, ಇದು ನಿಜಾನಾ ಸರ್ ಅನ್ನುವಂಥ ಮೆಸೇಜು ನನಗೆ ಭಾಳಷ್ಟು ಜನರು ಕಮೆಂಟ್ ಮಾಡಿದರು ಮತ್ತು ವಾಟ್ಸಪ್ಪಲ್ಲಿ ಬಂದಂತು ಮತ್ತೊಂದು ವಾಟ್ಸಪ್ ಗ್ರೂಪಲ್ಲಿ ಸಹಿತ ಇದರ ಬಗ್ಗೆನೇ ಮಾತಾಡ್ತಿರುವಂಥದ್ದು. ಹೀಗಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಇದೆ, PU ನೇಮಕಾತಿಗೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟ್ ಇದ್ದರು ಜಾಯಿನ್ ಆಗ್ಬೋದು. ಓಕೆ ವಿದ್ಯಾರ್ಥಿಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಇದರಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಆ ದಿನ ಡಿಸ್ಕಷನ್ ವಿಧಾನಸಭೆಯಲ್ಲಿ ಪರಿಷತ್ನಲ್ಲಿ ಡಿಸ್ಕಷನ್ ಆದಂಥ ಮಾಹಿತಿ ಇದು. 15/7/2024, ಒಂದು 4 ದಿನ ಆಗಿದೆ ಈಗ. ಓಕೆ, ಇದರಲ್ಲಿ ಏನು ಡಿಸ್ಕಷನ್ ಆಗಿತ್ತು ಅಂತಂದರೆ, ಏನು 778 ಪ್ಲಸ್ 36 ಅಂದರೆ 815 ಹುದ್ದೆಗಳೇನಿದಾವಲ್ಲ, 14 ಹುದ್ದೆಗಳೇನಿದಾವಲ್ಲ, ಈ ಹುದ್ದೆಗಳ ಮೀಸಲಾತಿ ಬಿಂದುವಿಗಾಗಿ ನಾವು ಮಾರ್ಗದರ್ಶನ ಕೋರಿದ್ದೇವೆ, ಪ್ರಸ್ತಾವನೆ ಸಲ್ಲಿಸಿದ್ದೇವೆ ಎಂದು ಕೊಟ್ಟಿದ್ದಾರೆ. 2022ಕ್ಕೆ ಆರ್ಥಿಕ ಇಲಾಖೆಯವರು ಅನುಮೋದನೆ ಕೊಟ್ಟಿದ್ದ ಇಲ್ಲಿಯೂ ತನಕ ಸಹಿತ ಇವರು ಇಲೆಕ್ಷನ್ ಬಂತು, ಅದು ಬಂತು, ಇದು ಬಂತು ಅಂತೇಳಿ ಆರ್ಥಿಕ ಇಲಾಖೆಯವರಿಗೆ ಏನು ಮತ್ತು ಮೀಸಲಾತಿ ಬಿಂದು ಸಲುವಾಗಿ ಯಾವುದೇ ರೀತಿಯ ಪ್ರಸ್ತಾವನೆ ಸಲ್ಲಿಸಲಿಲ್ಲ. ಅಂದರೆ ಸುಮಾರು 2.5 ವರ್ಷ ಹೀಗೆ ಟೈಮ್ ವೇಸ್ಟ್ ಮಾಡಿದರು. ಎಷ್ಟೋ ಜನರು ಏಜ್ ಬಾರ್ ಆಗೋಯ್ತು ಈ ಒಂದು ಅವಧಿಯಲ್ಲಿ. ಓಕೆ, ಹೀಗಾಗಿ ಇವರು ಈಗೇನು ಹೇಳ್ತಿದ್ದಾರೆ ಅಂತಂದರೆ, ಇನ್ನೂವರೆಗೂ ಮೀಸಲಾತಿ ಬಿಂದುವಿನ ಸಲುವಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಇದು ಯಾವಾಗ ಬರ್ತದೋ ಗೊತ್ತಿಲ್ಲ. ಈಗ ಸುಮಾರಾಗಿ ಅಕ್ಟೋಬರ್ಗೆ ಬಂತು ಅಂತ ಇಟ್ಕೊಳ್ಳಿ. ಅಕ್ಟೋಬರ್ಗೆ ಬಂತು ಅಂತಂದರೆ ಇವರೇನು ಕಾಲ್ ಮಾಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಯಾಕಂತಂದರೆ ಇಲ್ಲಿ ವಿವಾಹಿತ ಮಹಿಳೆ ಸಮಸ್ಯೆ ಸುಪ್ರೀಂ ಕೋರ್ಟಲ್ಲಿದೆ, ಅದು ತೀರ್ಪನ್ನು ವೇಟ್ ಮಾಡಬೇಕಾಗತ್ತೆ. ಓಕೆ, ಇಲ್ಲಿ ಒಂದಕ್ಕೊಂದು ಜಾಯಿಂಟ್ ಇದೆ. ಇಲ್ಲಿ ನೇಮಕಾತಿ ಮಾಡಬೇಕಾಗಿತ್ತು ಅಂದರು ಇದರ ಮೀಸಲಾತಿ ಬಿಂದುವಿಂದು ಫೈನಲ್ ಆಗಬೇಕು. ಇದರೊಂದಿಗೆ ವಿವಾಹಿತ ಮಹಿಳೆಯ ಒಂದು ಏನಿದೆ ಇಶ್ಯೂ ಇದೆ ಸುಪ್ರೀಂ ಕೋರ್ಟಲ್ಲಿ, ಅದು ಸಹಿತ ಕ್ಲಿಯರ್ ಆಗಬೇಕು. ಈ ಎರಡೂ ಕ್ಲಿಯರ್ ಆಯಿತು ಅಂತಂದರೆ ಇವರೇನು ಮಾಡ್ತಾರೆ, ಕಾಲ್ ಮಾಡ್ಬೋದು. ಓಕೆ, ಇಷ್ಟು ಪೋಸ್ಟ್ಗಳಿಗೆ ಏನು ಮಾಡ್ಬೋದು, ಕಾಲ್ ಮಾಡ್ಬೋದು. ಇಷ್ಟು ಪೋಸ್ಟಿಗೆ ಕಾಲ್ ಮಾಡಿದರೂ ಸಹಿತ ಏನಾಗುತ್ತೆ, ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಆಗುತ್ತೆ. ಇದರ ಸಲುವಾಗಿ ಇವರು ಸಹಿತ ಕೆಳಭಾಗದಲ್ಲಿ ಇನ್ನು ಏನು ಹೇಳಿದ್ರು ಅಂತಂದರೆ, 3863 ಹುದ್ದೆಗಳನ್ನು, ಅಂದರೆ ಹೈದರಾಬಾದ್ ಕರ್ನಾಟಕದಲ್ಲಿ 14 ಕಾಲೇಜುಗಳು, ಹೈದರಾಬಾದ್ ಕರ್ನಾಟಕವನ್ನು ಹೊರತುಪಡಿಸಿ 18 ಕಾಲೇಜುಗಳಲ್ಲಿ ಖಾಲಿ ಇರುವಂಥ ಸುಮಾರು 3800 ಹುದ್ದೆಗಳನ್ನು ಇದ್ರ ಜೊತೆ ಆ್ಯಡ್ ಮಾಡ್ತಾರೆ. ಇದ್ರ ಜೊತೆ ಆ್ಯಡ್ ಮಾಡಿಕೊಂಡೇ ಹೇಳಿದ್ದು ನಾನು. ಈ ಹುದ್ದೆಗಳನ್ನು ಎಲ್ಲವೂ ಸೇರಿಕೊಂಡು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಇವರೇನು ಮಾಡ್ಬೋದು, ಈ ಒಂದು ಇಶ್ಯೂ ಮೀಸಲಾತಿ ಬಿಂದು ಸುಪ್ರೀಂ ಕೋರ್ಟ್ ತೀರ್ಪು ಇದು ಓಕೆ ಆದರೂ ಸಹಿತ 814 ಪೋಸ್ಟ್ಗಳನ್ನು ಕಾಲ್ ಮಾಡದೇ ಇರ್ಬೋದು. ಯಾಕಂದರೆ ಅವರು ಈ ಟೋಟಲ್ ಪೋಸ್ಟ್ಗೆ ವೇಟ್ ಮಾಡುವಂಥ ಚಾನ್ಸಸ್ಸು ಇದೆ. ಅದು ಮಿನಿಸ್ಟ್ರ್ ಮೇಲೆ ಡಿಪೆಂಡ್ ಇರ್ತದೆ. ಓಕೆ, ಇದರ ಮೇಲೆ ಇವನ್ನು ವೇಟ್ ಮಾಡುವಂಥ ಚಾನ್ಸಸ್ ಇರ್ತದೆ. ಇವನ್ನು ವೇಟ್ ಮಾಡ್ತಾ ಇದ್ದರೆ ಮತ್ತೆ ಏನಾಗುತ್ತೆ, 2025ರ ಮಧ್ಯದಲ್ಲಿ ಅಥವಾ ಅಂತ್ಯದಲ್ಲಿ ಇವೇನೋ ಆರ್ಥಿಕ ಇಲಾಖೆ ಮತ್ತು ಯೋಜನಾ ಇಲಾಖೆ ಅನುಮತಿ ಕೊಟ್ಟರೆ ಮಾತ್ರ, ಈ 3800 ಹುದ್ದೆಗಳಿಗೆ ಅನುಮತಿ ಕೊಟ್ಟರೆ ಮಾತ್ರ ಅವ್ರೇನು ಮಾಡ್ಬೋದು, ಎಲ್ಲ ಹುದ್ದೆಗಳನ್ನು ಸೇರಿಕೊಂಡು ಕಾಲ್ ಮಾಡುವಂಥ ಚಾನ್ಸಸ್ ಇದೆ.
ಅದನ್ನು ಹೊರತುಪಡಿಸಿ ಈಗ ಏನಾದರೂ ಅವರು 814 ಹುದ್ದೆಗಳನ್ನು ಇದು ಆದ ನಂತರ, ಅಂದರೆ ಆಲ್ಮೋಸ್ಟ್ ಎಲ್ಲ 2025ಕ್ಕೆ ಬಂತಿದ್ದು, 2025ಕ್ಕೆ ಏನಾದರೂ ಕಾಲ್ ಮಾಡಿದರು ಅಂತ ಇಟ್ಕೊಳ್ಳುವ. ಈಗ 814 ಪೋಸ್ಟ್ಗಳನ್ನು ಕಾಲ್ ಮಾಡಿದ್ರು ಅಂತ ಇಟ್ಕೊಳ್ಳುವ. ಈ 814 ಪೋಸ್ಟ್ಗಳನ್ನು ಕಾಲ್ ಮಾಡಿದ ತಕ್ಷಣ ಮಧ್ಯಭಾಗದಲ್ಲಿ ಇನ್ನು ಒಂದು ಇವ್ರೇನು ಮಾಡ್ತಾರೆ, 2025 ಕಾಲ್ ಮಾಡಿದ್ರೆ ಎಕ್ಸಾಮ್ ಮಾಡಿ ರಿಸಲ್ಟ್ ಬಿಡಲಿಕ್ಕೆ ಸಾಧ್ಯನೇ ಇಲ್ಲ. 2015ಕ್ಕೆ ಕಾಲ್ ಮಾಡಿದರು, 2017ಕ್ಕೆ ಅಧಿಸೂಚನೆ, ಮರು ಅಧಿಸೂಚನೆಯನ್ನು ಕೊಟ್ಟರು, ಮತ್ತೆ ಪೋಸ್ಟ್ಗಳನ್ನ ಆ್ಯಡ್ ಮಾಡಿದರು, 2021ಕ್ಕೆ ಆರ್ಡರ್ ಕೊಟ್ಟರು. ಅಂದರೆ ಸುಮಾರು 7 ವರ್ಷ ಏನು ಮಾಡಿದರು, PU ನೇಮಕಾತಿಯನ್ನು ಮಾಡ್ತಾನೇ ಬಂದರು. ಈ ಸರಿನೂ ಮೋಸ್ಟ್ಲಿ ಇವ್ರು ಏನು ಮಾಡ್ತಾರೆ, 814 ಪೋಸ್ಟಿಗೆ 2025ಕ್ಕೆ ಕಾಲ್ ಮಾಡ್ತಾರೆ. ಆಮೇಲೆ ಏನು ಮಾಡ್ತಾರೆ, ಉಳಿದಂಥ 3863 ಪೋಸ್ಟ್ಗಳಲ್ಲಿ ಸುಮಾರು 1,500ಕ್ಕೂ ಅವಕಾಶ ಕೊಟ್ಟರು ಸಹಿತ 814 ಹುದ್ದೆಗಳಿಗೆ 1,500 ಸೇರಿಕೊಂಡು ಸುಮಾರು 2,500ದಷ್ಟು ಪೋಸ್ಟ್ಗಳನ್ನು ಮತ್ತೆ ರೀ ನೋಟಿಫಿಕೇಷನನ್ನು 2026ಕ್ಕೆ ಕೊಡುವಂಥ ಚಾನ್ಸ್ ಇದೆ. ಓಕೆ, 26ಕ್ಕೆ ಕೊಟ್ಟರು ಸಹಿತ ಇವರು ಎಕ್ಸಾಮ್ ಮಾಡಬೇಕು, ಮತ್ತು ಯಾರೋ ಒಬ್ಬರು ಹೈಕೋರ್ಟಿಗೆ ಸ್ಟೇ ಒಯ್ಯಬೇಕು. ಎಲ್ಲ ಕತೆ ಮುಗಿಯೋದ್ರಲ್ಲೇ 2028 ಆಗುತ್ತೆ. ಅಂದರೆ ಸುಮಾರು 3ರಿಂದ 4 ವರ್ಷ ಈ ಒಂದು ನೇಮಕಾತಿ ಪ್ರಕ್ರಿಯೆ ಮುಂದೆ ಹೋಗ್ತಾನೆ ಇರುತ್ತೆ ಅಂತ ನನಗನ್ಸುತ್ತೆ. ಹೀಗಾಗಿ ಯಾರೆಲ್ಲ ಆಕಾಂಕ್ಷಿಗಳಿದ್ದರೆ ನೀವು ಓದಿ, ಸುಮ್ಮನೆ ಓದ್ತಾ ಕೂತ್ಕೊಳ್ಳಿ. ಇದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿನೂ ಇಲ್ಲ, ಯಾವಾಗ ತುಂಬ್ತಾರೆ ಏನು. ಯಾಕಂತಂದರೆ ಮೀಸಲಾತಿ ಬಿಂದು ಪ್ರಕ್ರಿಯೆ ಮುಗೀತು ಅಂದರೂ ಸಹಿತ ಸುಪ್ರೀಂ ಕೋರ್ಟ್ನ ತೀರ್ಪು ಬರಬೇಕು, ಅದನ್ನೂ ವೇಟ್ ಮಾಡಬೇಕು. ಇದ್ರ ಸಲುವಾಗಿ ಯಾರೂ ತಲೆ ಕೆಡಿಸ್ಕೋಬೇಡಿ. ನಮ್ಮ ಗ್ರೂಪನ್ನು ಜಾಯ್ನ್ ಆಗಿ. ನಾವು ಕಾಲ್ ಮಾಡಿದ ಯಾವಾಗ ಕಾಲ್ ಮಾಡ್ತಾರಲ್ಲ ಅದೇ ದಿನ ನಾವು ಆ ಗ್ರೂಪಲ್ಲಿ ಮಾಹಿತಿಯನ್ನು ಹಾಕ್ತಾ ಬರ್ತೀವಿ ಅಂತ. ಹೀಗಾಗಿ ನೀವು ಓದೋರು ಓದ್ತಾ ಇರಿ, ಯಾರಿಗೆ ಯಾವ ಕೆಲಸ ಮಾಡ್ತಾಯಿದ್ರೆ ಮಾಡ್ತಾಯಿರಿ. ಓಕೆ, ಏನೂ ಟೆನ್ಷನ್ ತೊಗೊಳ್ಳೋದು ಬೇಡ. ಸುಮ್ಮನೆ ಈ ಪೇಪರಲ್ಲಿ ಆರ್ಟಿಕಲ್ ಬರೋದೇ ಅದು. ಓಕೆ, ಹೀಗಾಗಿ ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳುವಂಥ, ವೇಸ್ಟ್ ಮಾಡಲಿಕ್ಕೆ, ಟೈಮ್ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. Okay, thank you.